ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸ್ನೇಹಿತರೆ, ನಂದು ಹಳೆಯ channal Banasri Dhanashree channel ಹತ್ತತ್ರ ನಾಲ್ಕು ಸಾವಿರದ ಹತ್ತತ್ರ ಐದು ಸಾವಿರ ಹತ್ರನೇ ಸಬ್ಸ್ಕ್ರೈಬರ್ ಆಗಿದ್ದರು. ಎಂಟುನೂರ ಐವತ್ತಾರು ವೀಡಿಯೋಸನ್ನು ಮಾಡಿದ್ದೆ ನಾನು. ಅದು ಹ್ಯಾಕ್ ಆಗಿಬಿಟ್ಟಿದೆ. ಅದಕ್ಕೆ ನಾನೀಗ ಹೊಸ channal ಮಾಡ್ತಾ ಇದ್ದೀನಿ. ದಯವಿಟ್ಟು ನಿಮ್ಮೆಲ್ಲರ ಸಪೋರ್ಟ್ ಬೇಕು. channal ಅಂತಂದರೆ ಇದು ವಾರೇವಾ ವ್ಲಾಗ್ಸ್ ಮಾಡ್ತಾ ಇದ್ದೀನಿ. ಅಡುಗೆ channel ಈಗ ಹೊಸ್ದಾಗಿ ಮಾಡಿದ್ದೀನಿ ಆಲ್ರೆಡಿ ನಾನು. ಶ್ರೀಲೀಲಾ ಕುಟುಂಬ ಅನ್ಕೊಂಡು ಹೇಳಿ ಅಡುಗೆ channel ಸಹ ಮಾಡಿದ್ದೀನಿ. ನೀವು ಆ ಶ್ರೀಲೀಲಾ ಕುಟುಂಬಕ್ಕೂ ಹೋಗಿ ನೋಡಿ, ಆಮೇಲೆ ಸಬ್ಸ್ಕ್ರೈಬ್ ಆಗೋದು, ಶೇರ್ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ ಸ್ನೇಹಿತರೆ. ನೋಡಿ, ನಾವು ಅಂದ್ಕೊಂಡಂಗೆ ಯಾವುದೂ ಆಗೋದಿಲ್ಲ. ಈ ತಿಂಗಳು ಆಲ್ರೆಡಿ ನನಗೆ ಮಾನಿಟೈಸೇಷನ್ ಆಗಿತ್ತು, ಡಾಲರ್ ಬರ್ತಾ ಇತ್ತು, ಆಲ್ರೆಡಿ ಇನ್ನೇನು ದುಡ್ಡು ತೊಗೊತಿದ್ದೆ ನಾನು. ಈಗ ಈ ರೀತಿ ಆಗ್ಬಿಡ್ತು, ಯಾಕಾಗಿದೆ? ಕಂಪ್ಲೇಂಟ್ ಕೊಟ್ಟಿದ್ದೀವಿ ಅಂದ್ರೂ ಅದು ಕಂಪ್ಲೇಂಟು ಅವರು ಜವಾಬ್ದಾರಿಯಿಂದ ನಮ್ಮ channal ಹೊರಗೆ ಬರುತ್ತೆ ಅನ್ನೋದು ಎಷ್ಟು ಸತ್ಯನ ಎಷ್ಟು ಸುಳ್ಳೋ ಗೊತ್ತಿಲ್ಲ. ಎಲ್ಲ ದೇವರ ಆಶೀರ್ವಾದ ಇದ್ದರೆ, ನಮ್ಮ ಪ್ರಯತ್ನಕ್ಕೆ ಫಲ ಕೊಡಬೇಕು ಅಂತ ದೇವ್ರಿಗೆ ಅನಿಸಿದ್ರೆ ಮಾತ್ರ ಹೊರಗಡೆ ಬರುತ್ತೆ ಅದು. ನಾವು ಅನ್ಕೊಂಡಿರ್ತೀವಿ, ನೀವು ಹಂಗೆ ಮಾಡಿದ್ರಿ ಹಂಗಾತು, ಹಿಂಗೆ ಮಾಡಿದ್ರಿ ಹಿಂಗಾತು, ಇಲ್ಲಾಂದ್ರೆ ಸರಿಯಾಗಿರ್ತಿತ್ತು ಅದು. ಏನೋ ಒಂದು, ನೀವು ಯಾರಿಗೂ ಪಾಸ್ವರ್ಡ್ ಕೊಡಬೇಡ್ರಿ, ಇಮೇಲ್ ಅಡ್ರೆಸ್ ಕೊಡಬೇಡ್ರಿ ನಮ್ಗೆ ಹೇಳಿರ್ತಾರೆ. ನಮಗೆ ಗೊತ್ತಿರಲ್ಲ ಅದು. ಯಾಕಂದರೆ ನಾವೇನು ಡಿಗ್ರಿ ಓದ್ದೋರಲ್ಲ, ಎಲ್ಲ ಬುಕ್ನಲ್ಲಿ ಬರೆದಿಟ್ಟಿರ್ತೀನಿ. ಅದನ್ನಷ್ಟೇ ನಾನು ಗೊತ್ತ, ನನಗೇನು ತಿಳಿತೈತೆ ಅದನ್ನಷ್ಟೇ ಮಾಡ್ತಾ ಇರೋದು ನಾನು. ನಾನು ಹಿಂಗೆ ಒಬ್ರಿಗೊಬ್ರನ್ನ ಕೇಳಿ ಮಾಡ್ತಾ ಇರೋದು. ನನಗೆ ಇದರಲ್ಲಿ ಯಾವುದೂ ಗೊತ್ತಿಲ್ಲ, ಅಷ್ಟು ಹೆಚ್ಚು ಇಂಗ್ಲೀಷಿಂದ ನಾಲೆಡ್ಜಿ ಇಲ್ಲ ನಮಗೆ. ಹಿಂಗೆ ಯಾರ್ಯಾರನ್ನಾರ ಕೇಳಿ ಹೆಂಗೋ ಮಾಡಿದ್ದೆ ಮೂರು ವರ್ಷ ಗಂಟ್ಲೆ. ಅದು ಈ ಥರ ಹ್ಯಾಕಾಯಿತು, ಅದಕ್ಕೆ ಬಿಡಬಾರ್ದು ಅಂದ್ಕೊಂಡು ಹೇಳಿ. ಯಾಕಂದರೆ ಸುಮ್ಮನೆ ಒಂದು ಮನೇಲಿ ಕುತ್ಕೊಂಡು ಏನಾದರೂ ಕೆಟ್ಟ ಆಲೋಚನೆ ಬರುತ್ತಲ್ವ, ಅದಕ್ಕೋಸ್ಕರ ಏನು ಮಾಡಿದೆ ಅಂತಂದರೆ ಒಂದು ಹೊಸ channel ಶ್ರೀಲೀಲಾ ಕುಟುಂಬ ಅಡುಗೆ channal, ಅದು ಅಡುಗೆ ಹಾಕ್ತಾ ಇರ್ತೀನಿ. ಅದರಲ್ಲಿ ನೀವು ಅದು ಆ channal ಸಹ ನೀವು ಸಹಕರಿಸ ಕೊಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಇದು ವಾರೇವಾ ವ್ಲಾಗ್ಸ್ ಅಂದ್ಕೊಂಡು ಹೇಳಿ ಹೆಸರು ಇಡಬೇಕು ಅಂದ್ಕೊಂಡಿದ್ದೀನಿ. ನೋಡೋಣ ಆ ಹೆಸರು ಸೆಟ್ ಆಗುತ್ತೋ. ಅಕಸ್ಮಾತ್ ಯಾರಾದರೂ ಬೇರೆಯವ್ರು ಇಟ್ಟಿದ್ರೆ ಮತ್ತೆ ನಾನು ಹೆಸರನ್ನ ಚೇಂಜ್ ಮಾಡಬೇಕಾಗತ್ತೆ. ಇದರಲ್ಲಿ ನಮ್ಮ ದೈನಂದಿನ ದಿನಾಚ ದೈನಂದಿನ ಲಾಗ್ ಹಾಕ್ತಿರ್ತೀನಿ. ಹಾಗೆ ಅಕ್ಕಪಕ್ಕ ಏನಾದರೂ ಸಮಸ್ಯೆ ಇರುತ್ತಲ್ಲ ಅದನ್ನು ಹಾಕ್ತಿರ್ತೀನಿ. ಹಾಗೆ ಯಾವ ರೀತಿ ಹೆಣ್ಮಕ್ಳು ಮನೇಲಿ ಕುತ್ಕೊಂಡು ಯಾವ್ದೇ ಒಂದು ಸಹಕಾರ ಇಲ್ದೇ ದುಡಿಬೋದು, ಹಾಗೆ ಹೊರಗಡೆ ಹೋದಲ್ಲಿ ಏನಾದರೂ ಪ್ರಯಾಣ ಮಾಡ್ತೀವಲ್ಲ ದೇವಸ್ಥಾನ ಅಲ್ಲೆಲ್ಲ, ಅದನ್ನೆಲ್ಲ ಇದರಲ್ಲಿ ಹಾಕ್ತಿರ್ತೀನಿ. ಅದರಲ್ಲಿ ಅಡುಗೆ ಮಾತ್ರ ಹಾಕ್ತಿರ್ತೀನಿ. ನೋಡೋಣ, ಇದರಲ್ಲಿ ಮಹಿಳೆಯರಿಗೆ ಬೇಕಾದಂತಹ ವೀಡಿಯೋಸನ್ನು ಸಹ ಹಾಕ್ತಿರ್ತೀನಿ. ನಿಮಗೆ ಈ ವಿಡಿಯೋ ನೋಡಿ ನಿಮಗೆ ಏನು ಬೇಕು ಅನಿಸುತ್ತೋ ಅದನ್ನು ನಮಗೆ ಹೇಳಿದೆ ಅಂತಂದರೆ ನಾವು ನಮಗೆ ಗೊತ್ತಿರೋದನ್ನು ಹೇಳಬೇಕಾಗತ್ತೆ. ನಾವು ಅನ್ಕೊಂಡಿರ್ತೀವಿ ದೇವರು ನಮ್ಮಂತೆ ಇದ್ದಾನೆ, ಕೈ ಬಿಡಲ್ಲ ದೇವರು ಅಂತ ನಾನಂತ್ರಕ್ಕೂ ಅಂದ್ಕೊಂಡಿದ್ದೀನಿ.
ದೇವ್ರು ಏನು ಮಾಡ್ತಾನೆ, ತನಿಗೆ ತಿಳಿದಂಗೆ ಮಾಡೋದು. ನಮ್ಮ ಮನುಷ್ಯರ ಮಾತು ಎಂದೂ ಕೇಳಲ್ಲ ಅವನು. ನಾವು ಅನ್ಕೊಂತೀವಿ ಅವ್ರು ಕೇಳಬೇಕಾಗಿತ್ತು, ಚೆನ್ನಾಗಿರ್ತಿತ್ತು, ಅವ್ರು ಹಿಂಗೆ ಮಾಡಬೇಕಾಗಿತ್ತು, ಚೆನ್ನಾಗಿರ್ತಿತ್ತು, ಆವಾಗಲೇ ನಮ್ಮ ಮಾತು ಕೇಳಲಿಲ್ಲ ಅಂತ. ಅದೆಲ್ಲ ಸುಳ್ಳು. ದೇವರು ತನ್ನಿಷ್ಟಂಗೆ ತಾನು ಮಾಡೋದು. ಮೊನ್ನೆ ಅದು ಒಂದು ಫಿಲಮ್ ಹೆಸರು ನನಗೆ ಬಾಯಲ್ಲಿ ಬರ್ತಾ ಇಲ್ಲ, ಅದರಲ್ಲೊಂದು ಹಾಡಿದೆ ನೋಡಿ. ಕೇಳು ಮಾದೇವಾ ಮನುಷ್ಯನ ಜೀವ, ನೀನುಡಿಸಿ ಆಡಕ ಢಮರುವಾಗ್ಯಾವ, ಯಾಕೋ ಶಿವಲಿಂಗ ನಡೆಸುತ್ತೀ ಹಿಂಗ, ಏನೇನು ಇಲ್ಲಯ್ಯ ನಮ್ಮ ಕೈಯಾಗ, ಏನೇನು ಇಲ್ಲಯ್ಯ ನಮ್ಮ ಕೈಯಾಗ. ಇದು ಹಾಡು ಬರೆದವ್ರಿಗೂ ಹೇಳ್ದವ್ರಿಗೂ ತುಂಬಾನೇ ಒಂದು ಅಭಿನಂದನೆಗಳನ್ನು ಸಲ್ಲಿಸ್ಬೇಕಾಗತ್ತೆ. ಯಾಕಂತಂದ್ರೆ ತುಂಬ ಚೆನ್ನಾಗಿ ಬರೆದಿದ್ದಾರೆ. ನಾಗೇಂದ್ರ ಪ್ರಸಾದ್ ಅಂತ ಬರ್ದಿರೋದು ತುಂಬ ಚೆನ್ನಾಗಿ ಬರ್ದಾರೆ. ಯಾಕಂದ್ರೆ ನಾವು ನಾವು ಅನ್ಕೊಂಡಿರ್ತೀವಿ ಸುಮ್ಮನೆ ಮನುಷ್ಯರನ್ನ ತಪ್ಪು ಹಾಕ್ತೀವಿ, ಅವ್ರ ಮೇಲೆ ಇವ್ರು, ಇವ್ರ ಮೇಲೆ ಅವ್ರು, ಅದು ಹಂಗಾಗಲ್ಲ. ದೇವ್ರ ಆಟ ಆಡಿಸ್ದಂಗೆನೆ ನಾವು ಆಟ ಆಡ್ಬೇಕಾಗತ್ತೆ. ನಾವು ಎಲ್ಲ ದೇವ್ರು ಮಾಡ್ತೀವಿ, ಎಲ್ಲರ ಕೈ ಮುಗಿತಾರೆ ಅಂತ ನಾವು ಮುಗಿತೀವಿ, ಹಣ್ಣು ತಗೊಂಡು ಹೋಗ್ತೀವಿ, ಹೂ ತಗೊಂಡು ಹೋಗ್ತೀವಿ, ನಮ್ಮ ಹರಕೆ ತೀರಿಸ್ತೀವಿ, ಹರಕೆ ತಗೊಂಡು ಬರ್ತೀವಿ, ಎಲ್ಲದೂ ಮಾಡ್ತೀವಿ. ಆದ್ರೂ ಆ ದೇವ್ರು ನನಗೆ ಈ ಥರ ಮಾಡಿದಾನಲ್ಲ, ಅದಕ್ಕೋಸ್ಕರ ನಾನು ಇನ್ನೊಂದು channal ಮಾಡಿ ಗೆಲ್ಲಬೇಕು ಅಂದ್ಕೊಂಡಿದ್ದೀನಿ. ಆ ಗೆಲುವಿಗೆ ಕಾರಣ ವ್ಯೂವರ್ಸ್ಗಳು ಎಲ್ಲರೂ ಆಗಬೇಕು, ಸಬ್ಸ್ಕ್ರೈಬರ್ಗಳು ಆದರೆಲ್ಲರೂ ಆಗಬೇಕು. ಆ ಗೆಲುವಿನ ಹಿಂದೆ ನೀವೇ ಇರಬೇಕು ಅಂದ್ಕೊಂಡು ಹೇಳ್ತಾ ನಾನು ಈ channal ಶುರು ಮಾಡ್ತಾ ಇದ್ದೀನಿ. ದಯವಿಟ್ಟು ನೀವು ನನ್ನ ಚಾನಲ್ಗೆ ಸಹಕಾರ ಕೊಡಿ ಅಂತ ಹೇಳ್ತಾ, ನಾವೇನು ಮಾಡ್ತೀವಪ್ಪ, ದೇವ್ರ ಹತ್ರ ಹೋಗ್ಬೋದು, ಕೇಳ್ಬೋದು. ಅವತ್ತು ತುಂಬಾ ಸಂಕಟ ಆಗಿತ್ತು ನನಗೆ, channal ಹಾಕಾದಾಗೆ ತುಂಬಾ ಸಂಕಟ ಆಗಿತ್ತು. ಎಷ್ಟು ದೇವ್ರು ಅನ್ಕೊಂಡೆಯೋ, ಪೊಲೀಸರು ಕಂಪ್ಲೇಂಟ್, ಕ್ರೈಮ್ ಪೊಲೀಸ್ ಹತ್ರ ಹೋಗಿದ್ವಿ ನಾವು. ಅವಾಗ ಅನ್ಕೊಂಡೆ ಅವ್ರ ಹತ್ರ ಹೋಗ್ತೀವಿ, ಕ್ರೈಮ್ ಪೊಲೀಸರಲ್ವಾ, ಸಿಕ್ಬಿಡುತ್ತೆ ಇನ್ನೇನು ಅಂತಂದೇಳಿ ತುಂಬಾ ಒಂದು ಆಸೆ ಅನ್ನೋದ್ಕಿನ್ನ ಆಸೆ ಪಟ್ಟೇನು ಹೋಗಿರ್ಲಿಕ್ಕಿಲ್ಲ ನಾನು. ನನ್ನ ಪ್ರಯತ್ನಕ್ಕೊಂದು ಫಲ ಸಿಗ್ಲಿ ಅಂದ್ಕೊಂಡೇಳಿ ಹೋದೆ. ಅವರು ತುಂಬಾನೇ ಸರ್ಚ್ ಮಾಡಿದ್ರು ಬಿಡಿ, ಅದರಲ್ಲಿ ಬಂತು ರಾಜನ ಹೆಸರು ಬಂತು, ಲಾಸ್ಟಿಗೆ ಫೋನ್ ನಂಬರು ಫೋರ್ ಜೀರೋ ಅಂತ ಬಂತು, ವಿವೋ ಚಾನಲ್ನಿಂದ ಹ್ಯಾಕ್ ಮಾಡಿರೋದು ಅಂತಲೂ ಬಂತು. ನೆಕ್ಸ್ಟ್ ಅವರು ಒಂದು ಬನಶ್ರೀ ಧನಶ್ರೀ ನನ್ನ channal ಅಲ್ವಾ, ಬನಶ್ರೀ ರಾಜ್ ಅಂತಲೇ ಹೆಸರಿದೆ, ಬನ್ನಿ ಮೇಡಮ್ ಅಂತಂದೇಳಿ ಪಾಪ ತೋರಿಸಿದ್ರು. ಆದರೆ ಅದು channal ನಂದಾಗಿರಲಿಲ್ಲ, ಅವ್ರು ಯಾರೋ ಹೊಸಬ್ರು ಅನಿಸುತ್ತೆ, ಅವ್ರು ಶುರು ಮಾಡ್ಕೊಂಡಿದ್ರು. ನಾವು ಹೋಗ್ತೀವಪ್ಪ ದೇವ್ರ ಹತ್ರ. ಈ ಸತಿ ಅಂದ್ರೆ ಕಟ್ಟು ನಾನು ಅಷ್ಟೊಂದು ಕಠಿಣ ಅಂದ್ರೆ ಕಠಿಣ ಆಗ್ಬಿಟ್ಟಿದ್ದೀನಿ, ಅಳ್ಳೇಬಾರ್ದು, ನನ್ನ ಪ್ರಯತ್ನ ನಾನು ಮಾಡಬೇಕು, ಇನ್ನು ಮುಂದೆ ದೇವ್ರಿಗೆ ಅಷ್ಟೇ ಕೈ ಮುಗಿಯೋದು. ನನ್ನ ಪ್ರಯತ್ನ ನಾನು ಬಿಡಬಾರ್ದು, ನನ್ನ ಪ್ರಯತ್ನ ನಾನು ಮಾಡಬೇಕು. ನಂದೇನು ಕರ್ತವ್ಯನೋ ಅದನ್ನು ದೇವ್ರಿಗೆ ಮಾಡ್ತೀನಿ. ಬಟ್ ದೇವರು ಅದನ್ನು ಹೌದು, ಒಬ್ಬ ಭಕ್ತ ಈ ರೀತಿ ನನ್ನ ಹತ್ರ ಬಂದು ಕೇಳ್ಕೊಂಡಿದ್ದಾಳೆ, ಅವಳಿಗೆ ನಾನು ಎಲ್ಲದೂ ಒಳ್ಳೇದಾಗಲಿ ಅಂತಂದೇಳಿ ಕೇವಲ ಆಶೀರ್ವಾದ ಮಾತ್ರ ಕೇಳ್ಕೊತಾ ಇದ್ದೇನೆ. ಯಾಕಂದರೆ ನಮ್ಮ ಪ್ರಯತ್ನಕ್ಕೆ ಫಲ ಕೊಡಿ ಅಂತಲೇ ದೇವ್ರ ಹತ್ರ ಹೋಗೋದು ನಾವು. ನಾವೇನು ದೇವ್ರ ಹತ್ರ ಹಾಗೆ ಹೋಗೋದಿಲ್ಲ ಅಲ್ವಾ, ಬರೀ ಕೈಲಿ ಎಂದು ಹೋಗ್ತೀವ್ರಿ ನಾವು. ನಾ ಹೂವು ಹಣ್ಣು ತಂದೆ, ಕಣ್ಣೀರು ನೀನು ತಂದೆ, ನಾನು ಅಳಲಿಲ್ಲೋ ತಂತಾನೆ ಬಂತಲ್ಲೋ, ನೀನು ನಗಬೋದ ನಾನಾಗಿ ಅಳಬೋದ, ಹೇ ಶಿವ ಜೀವವ ಕಾಡುತ್ತೀಯಾಕೋ ಶಿವ, ಕನಸು ಒಡೆದಾವ ಶಿವ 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 ಶಿವನೇ, ಹರ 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 ಹರನೇ. ನೋಡಿ, ಈ ಸತಿ ನಾನು ಇದೇ ಹಾಡಿಗೆ ತಕ್ಕಂಗೆ ನಿಜ ಹೇಳ್ತೀನಿ ನಿಮ್ಮ ಹತ್ರ, ಅಷ್ಟು ಕಠೋರ ಆಯ್ತು, ಅಷ್ಟೋ ಮೂರು ವರ್ಷದಿಂದ ಕಷ್ಟಪಟ್ಟಿದ್ದು ದೇವರು ಇನ್ನೇನು ಕೈಯಲ್ಲಿ ದುಡ್ಡು ಬರುತ್ತೆ ಅನ್ನೋ ಹೊತ್ತನ್ನ ನನಗೆ ಕಸ್ಕೊಂಡ್ಬಿಟ್ನಲ್ಲಪ್ಪ ಪರಮಾತ್ಮ ಅಂದ್ಕೊಂಡು ಅಷ್ಟು ಒಂದು ಬೇಜಾರು ಮಾಡಿಕೊಂಡು ಕುತ್ಕೊಂಡಿದ್ದೆ. ದಯವಿಟ್ಟು ನಿಮಗೆಲ್ಲರಿಗೂ ನಾನು ಬೇಡ್ಕೊಳೋದಿಷ್ಟೇ, ಈ channal ನೋಡಿ, ಹೊಸ channal ಇದು, ಬರೀ ವ್ಲಾಗ್ಸ್ ಇದು. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ಶೇರು ಮತ್ತು ಲೈಕ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಧನ್ಯವಾದಗಳು.